ಹಂಪಿಯಲ್ಲಿ ಹಜಾರರಾಮ ದೇವಾಲಯವನ್ನು ನಿರ್ಮಿಸಿದವರು? ಆನ್ಸರ್ ಶ್ರೀಕೃಷ್ಣ ದೇವರಾಯ. ಭಾರತದಲ್ಲಿ ಗುಲಾಮಿ ಸಂತತಿಯ ಸ್ಥಾಪಕ ಯಾರು? ಆನ್ಸರ್ ಕುತುಬುದ್ದೀನ್ ಐಬಕ್. ಯಾವ ಚೋಳ ದೊರೆಯು ತಂಜಾವೂರಿನ ಬೃಹದೇಶ್ವರ ದೇವಾಲಯವನ್ನು ನಿರ್ಮಿಸಿದರು? ಆನ್ಸರ್ ಒಂದನೇ ರಾಜರಾಜ. ಮಧುರೈ ಮುತ್ತುಗಳಿಗೆ ಪ್ರಸಿದ್ಧಿಯಾಗಿತ್ತೆಂದು ಯಾರು ತಿಳಿಸಿದ್ದಾರೆ? ಆನ್ಸರ್ ಮೆಗಾಸ್ತಾನಿಸ್. ಮೆಗಸ್ತಾನಿಸ್ನ ಇಂಡಿಕಾ ಗ್ರಂಥದಲ್ಲಿ ತಿಳಿಸಿದೆ. ಕಾಲುವೆಗಳ ನಿರ್ಮಾಪಕ ಎಂದು ಯಾರನ್ನ ಕರೆಯುತ್ತಾರೆ? ಆನ್ಸರ್ ಫಿರೋಜ ಶಾ ತುಘಲಕ್. ಮೊಘಲ್ ರಾಜರಲ್ಲಿ ಯಾರಿಗೆ ಓದುವುದು ಮತ್ತು ಬರೆಯುವ ಕಲೆ ಗೊತ್ತಿರಲಿಲ್ಲ? ಆನ್ಸರ್ ಅಕ್ಬರ್. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? ಆನ್ಸರ್ ಚಂದ್ರಗುಪ್ತ ಮೌರ್ಯ. ಕನ್ನಡದ ರತ್ನತ್ರಯರು ಪಂಪ, ಪೊನ್ನ, ರನ್ನ. ಕನ್ನಡದ ಕವಿ ಚಕ್ರವರ್ತಿಗಳು ರನ್ನ, ಜನ್ನ, ಪೊನ್ನ. ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಎಂದು ಪ್ರಸಿದ್ಧಿ ಹೊಂದಿದವರು? Kanakadasa, Purandaradasa. Thank you for watching. Watch more videos. Please subscribe my YouTube channel.